ライターの綾華。 ಸಾವಿರಾರು ರೈತಕ್ಕೂ ನೆಚ್ಚಿ ಬಂದರು ಈ ರಾಜಕೀಯ ಮತ್ತು ರಂಗದ ಆ ಮೇಲೆ ಮತ್ತೆ ಮತ್ತೆ ಏರಿ ಬಂದರು ಕೊರೋನಾ ವೈರಸ್ ನಿಂತಿ ನಿಂತ ಮಹಾ ರೋಗ ಎಂಬ ಭ್ರಷ್ಟ ರಾಜಕಾರಣಿಗಳು ಮಟ್ಟ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಮಂತ್ರಿ ರೈತರನ್ನು ಉದ್ಧಾರ ಮಾಡುವ ಲೇಪದಲ್ಲಿ ರೈತರಿಗೆ ಅನ್ಯಾಯ ಮಾಡುವ ನಿನ್ನ ರಾಜಕಾರಣಿಗೆ ತಕ್ಷಣ ಕಲಿಸುವುದೇ ರೈತ ನೀನು ಈಗ ಜೇನುಗಳಿಗೆ ಕಲ್ಲು ಹೊಡೆದು ಕಪ್ಪು ಮಾಡಿದ್ದೀಯಾ ನಿನ್ನನ್ನು ಹುಡುಕಿಕೊಂಡು ಬಂದು ಕಚ್ಚುವ ಕಾಲ ದೂರವಿಲ್ಲ ಸೋಮನವರಿಗೆ ಹಂಗಿಂದ ಕಣ್ಣು ಮರೆಯಾಗಲಿ ಶಂಕಿಯ ಅದರ ಮೇಲೆ ಸವಾರಿ ಮಾಡಿ ಬರುವ ಮುಲಿಗಾರೇ ನಮ್ಮ ವಿರುದ್ಧವಾದ ಸಂಚಿನ ಕತ್ತಿಮಶಿಸಲು ಕೊಡಿ ಇವತ್ತು ಕೈಯಲ್ಲಿ ತಡಲು ಕೊಟ್ಟು ಹಿಡಿದುಕೊಂಡು ಪ್ರಮುಖವಾಗಿ ಕಾಲು ಜನ ಶಕ್ತ ಜಾತಿ ಹಾವು ಜಾತಿಯ ಮಾತನಾಡಿದ್ರೆ ನಿಮ್ದ ಜಾಗದಲ್ಲಿ ಈ ರೈತ ಕಂಡು ಪಂಚಾತ್ ಮಾತಿಗೆ ಹಿಟ್ಟು ಒಟ್ಟಾಗಿ ಪಾಲಿಸುವ ಮನಸ್ಸೆ ಅಂದ್ರೆ ನೀನು ಲೇಸ್ ಅಂದ್ರೆ ಲೀಡರ್ ಎಂದು ಈಗ ರಾಜ್ಯ ಕೃಷಿ ಮಂತ್ರ ಪಠ್ಯಕ್ಕೆ ಕೂತ್ ಸಾಕಷ್ಟು ಪ್ರಯತ್ನ ಪಟ್ಟೆ ಆದರೆ ಗಾಳಿಗೆ ತೂರಿಕೊಂಡು ಹೋದು ಅಲ್ವೆ ಶಂಕ್ರಿಯ ಮಂತ್ರಿ ಮಕ್ಕಳಲ್ಲಿ ಮಕ್ಕಳ ಪಾತ್ಮೆ ಕೊಂಡ ನಿರ್ಮಿಸಿ ಅಣ್ಣ ಸಂಬಂಧಗಳನ್ನು ತಯಾರಿಗಳನ್ನಾಗಿ ಮಾಡಿದ ನಿನ್ನ ಚಕ್ರವರ್ತಿಗೆ ಆಚರಿಸಿ ಹೋಗಿಲ್ಲ ಮಂತ್ರಿ ನಿಜವಾಗಿಯೂ ದೊಡ್ಡವರ ರಕ್ತಕ್ಕೆ ಒಪ್ಪಿದವನೇ ಆಗಿದ್ದರೆ ಗೌರಿಗಳ ನಮ್ಮ ಮಂತ್ರಿಗಳ ಬಗ್ಗೆ ಬಾಯಿಗೆ ಬರುವಂತ ಮಗ್ರಿ ನಿನ್ನ ಬಾಯಿಗೆ ಬರೆಯಬೇಕಾಯ್ತಾರೆ ಪಟ್ಟಿಯ ಮಗರೇ ಈ ರಾಜಕಾರಣಿಗಳು ಸಮಾಜ ಬಂದಾಗ ಸರ್ಪವಾಗುತ್ತಾರೆ ಸರ್ಪ ಆದರೆ ನಾ ಸರ್ಪಕ್ಕೆ ಮಂದಿಸಿ ಆಗುತ್ತಾನೆ

ನಿಮ್ಮತರ ದೇಶಕ್ಕೆ ಅಣ್ಣಾಕುವ ನೇಗಿಲ ಯೋಗಿಗೆ ಮನೆಗೆ ಕಣ್ಣಾಕಿ ಅಲ್ಲೋಕರೆ ಕೆಲಸ ಮಾಡಿಲ್ಲ ನಾನು ನೇಮಂತ್ರಿ ನೇಮಂತ್ರಿ ನಾನು ಟೋಟಾಕ ಬಿಡೋದಿಲ್ಲ ಈ ಶಂಕರ ಮುರ್ದಿತ್ತಲ್ಲ ಸಾಲಿ ಸ್ತೋರ ಇಶಂಕರ ಎಜಗಾರ್ಕೆ ಎಜಗಾರ್ಕೆ ಯೆನ್ನ ನಿನ್ನ ಹೆಣ್ಣು ತಿಂಮೇ ಕಣ್ಣಾಕಿದೆಯಾ ಅಂದೆ ನಿನ್ನ ಎಜಗಾರ್ಕೆ ಸತ್ತು ಸುಡಗಡ ಸೇತುಯ ಸಮಾಜ ಸಮಾಜ ನಿನ್ನ ಸಮಾಜ ಕೈಯ ಭದ್ರತೆ ಎಂದು ಕರೆದು ಭದ್ರತೆಗೆ ಆರಿಗೆ ನಿನ್ನ ಸಮಾಜ ಇದ್ದು ಸೊಪ್ಪಂತೆ ನನಗೆ ಆತರೋಪ ಅನುಭವಿಸಿದೆ ನಿನ್ನಪ್ಪನಿಗೆ ನೀನು ಇಲ್ಲಂತೆ ಹೋದರೆ ಸರಿ ಇಲ್ಲವಾದರೆ ಒಡ ಹುಟ್ಟಿದ ಹಣ ನಮ್ಮದು ಮೆರೆದು ನಾನೇ ಒತ್ತುವರೆ ಹಾಕಬೇಕಾಗುತ್ತದೆ ಎಚ್ಚರ ಹುಲಿ ಅಂತ ಹಾರಾಡುವವರು ಈ ಸಮಾಜ ಜನತೆಯ ಮುಂದೆ ಕಡೆಯುವ ಮುಂದೆ ನಿನ್ನನ್ನು ಯಮಲೋಕಕ್ಕೆ ಏ ಈ ನರ ನಮ್ಮ ಅಣ್ಣನಿಗೆ ನಾನು ಯಾವ ರೀತಿ ಪಾಠ ಕಲಿಸಬೇಕೆ